ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ಳಿ ಸ್ನೇಹಿತರೆ. ಸೊ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಅದೇ ರೀತಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಪ್ರತಿಯೊಬ್ಬರು ಕೂಡ ನೋಟಿಫಿಕೇಶನ್ ಆನ್ ಆಗಿರುತ್ತೆ, ನಿಮಗೆ ಮೆಸೇಜ್ ಕೂಡ ಬಂದಿರುತ್ತೆ, ನಿಮಗೆ ವಿಡಿಯೋ ಬಂದಿರೋಂಥದ್ದು. ದಯವಿಟ್ಟು ಪ್ರತಿಯೊಬ್ಬರು ಕೂಡ ವಿಡಿಯೋನ ಓಪನ್ ಮಾಡಿ ಪೂರ್ತಿಯಾಗಿ ವಿಡಿಯೋನ ನೋಡಿ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಹೋಗಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡ್ತೀರಂತ ಈ ಮೂಲಕ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಹಾಗೆ ಸಪೋರ್ಟ್ ಮಾಡಿ ಅಂತ ಈ ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊಂತ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಇನ್ನು ಮುಂದೆ ಡೈಲಿ ವ್ಲಾಗ್ಸ್ ಹಾಗೆ ಡೈಲಿ ವಿಡಿಯೋಗಳು ಬರುತ್ತೆ ಹೋಗುತ್ತೆ. ಸಿಲ್ವರ್ ಜ್ಯುವೆಲರಿ ವಿಡಿಯೋಗಳಾಗಿರ್ಬೋದು, ಹಾಗೆ ಗೃಹಲಕ್ಷ್ಮಿ ಯೋಜನೆಯ ವಿಡಿಯೋಗಳಾಗಿರ್ಬೋದು, ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಪ್ರತಿಯೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ರತಿಯೊಬ್ಬರು ಕೂಡ ನೋಡಿ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾನೇ ಇಂಪಾರ್ಟೆಂಟು. ಇಷ್ಟು ದಿನ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರಿ ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಏನಿದೆ ದಯವಿಟ್ಟು ಹೋಗಿ ಲತಾ ನವೀನ್ ಅಂತಿದೆ, ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹಾಗೆಯೇ ಮೆಸೇಜ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ. ದಯವಿಟ್ಟು ಹೋಗಿ ಪ್ರತಿಯೊಬ್ಬರು ಕೂಡ ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. ನೀವು ಮಾಡಿರುವಂತಹ ಸಪೋರ್ಟು ನಂಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ತುಂಬ ಜನ ಸೀರೆಗಳನ್ನು ಪರ್ಚೇಸ್ ಮಾಡ್ತಾ ಇದ್ದೀರಾ, ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟು. ಹಾಗೆ ಇನ್ನೇನು ದೀಪಾವಳಿ ಹಬ್ಬ ಕೂಡ ಬರ್ತಾ ಇದೆ, ನಿಮಗೆ ಯಾವ್ದಾದ್ರು ಸ್ಯಾರಿಗಳು ಇಷ್ಟ ಆದರೆ ದಯವಿಟ್ಟು ಪರ್ಚೇಸ್ ಮಾಡಿ, ಬೈ ಮಾಡಿ. ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ, ಒಳ್ಳೆ ಕ್ವಾಲಿಟಿಯ ಸ್ಯಾರಿಗಳು ಅಂತಾನೆ ಹೇಳ್ಬೋದು. ನೀವು ನನ್ನ ಪೇಜಲ್ಲೂ ಹೋಗಿ ಚೆಕ್ ಮಾಡಿ ಅಥವಾ ಬೇರೆ ಪೇಜ್ಗಳಲ್ಲೂ ಹೋಗಿ ಚೆಕ್ ಮಾಡಿದ್ರೆ ಕ್ವಾಲಿಟಿ ಒಂದೇ ಇರುತ್ತೆ. ಬಟ್ ಹೇಳುವಂತ ಏನಂತಂದ್ರೆ ನಾವೆಲ್ಲರೂ ಕೂಡ ಕ್ವಾಲಿಟಿ ನಮ್ ಚೆನ್ನಾಗಿದೆ, ನಮ್ ಚೆನ್ನಾಗಿರುತ್ತೆ, ಬಟ್ ಎಲ್ಲರ ಕ್ವಾಲಿಟಿ ಕೂಡ ಒಂದೇ ಇರುತ್ತೆ. ಪ್ರೈಸ್ ಕೂಡ ರೀಸನಬಲ್ ಪ್ರೈಸಲ್ಲಿದೆ, ತುಂಬ ಕಡಿಮೆ ಪ್ರೈಸಲ್ಲಿದೆ. ದಯವಿಟ್ಟು ಪರ್ಚೇಸ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ ಸ್ನೇಹಿತರೆ. ಹಾಗೇನೆ ಗೃಹಲಕ್ಷ್ಮಿಯರಿಗೆ ಒಂದು ದೀಪಾವಳಿ ಹಬ್ಬಕ್ಕೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ನೀವೆಲ್ಲ ಕಾತುರದಿಂದ ಕಾಯ್ತಾ ಇದ್ದಂತ 23, 24ನೇ ಕಂತಿನ ಹಣ ನಾಳೆಯಿಂದ ಖಾತೆಗಳಿಗೆ ಬಿಡುಗಡೆ ಆಗಕ್ಕೆ ಪ್ರಾರಂಭವಾಗುತ್ತೆ. ಸೊ ಯಾವ ದಿನಾಂಕದಂದು ಬಿಡುಗಡೆ ಆಗತ್ತೆ, ಹಾಗೆ ಯಾವ ಯಾವ ಜಿಲ್ಲೆಗಳಿಗೆ ಮೊದಲು ಬಿಡುಗಡೆ ಆಗತ್ತೆ ಏನನ್ನ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ಹಾಗೆ ನಿಮ್ಮ ಮನೆ ಬಾಗಿಲಿಗೆ ಸೊ ಜನಗಣತಿ ಬಂದಿದೆಯಾ, ಆಲ್ರೆಡಿ ಜನಗಣತಿ ಮಾಡಿದಾರ, ಏನೇನು ನಿಮಗೆ ಕ್ವಶನ್ ಕೇಳಿದ್ರು ಅನ್ನೋದ್ರ ಬಗ್ಗೆ ಕೂಡ ನಾನು ಅಪ್ಡೇಟ್ ಕೊಡ್ತೀನಿ. ನಿಮ್ಮ ಮನೆ ಬಾಗಿಲಿಗೆ ಆಲ್ರೆಡಿ ಜನಗಣತಿಯವರು ಬಂದಿದ್ರೆ ದಯವಿಟ್ಟು ತಿಳಿಸ್ಕೊಡಿ ಬಂದಿದೆ ಅಂತ ಕಮೆಂಟ್ ಮೂಲಕ ಹೇಳಿ. ನಿಮ್ಮ ಮನೆ ಬಾಗಿಲ ಅಥವಾ ಗೋಡೆಗೆ ಒಂದು ಸ್ಟಿಕ್ಕರ್ ಅನ್ನ ಅಣಿಸಿರ್ತಾರೆ, ಅದ್ರ ಮೂಲಕವೇ ನಿಮಗೆ ಆಲ್ರೆಡಿ ಜನಗಣತಿಗೆ ಬಂದಿದ್ದಾರೆ ಅನ್ನೋದು ಒಂದು ಕನ್ಫರ್ಮೇಶನ್ ಆಗತ್ತೆ.
ಮೊದಲನೇದಾಗಿ ರೇಷನ್ ಕಾರ್ಡ್, ತುಂಬಾ ಜನಕ್ಕೆ ರೇಷನ್ ಕಾರ್ಡ್ ನಮ್ದು BPL ಇಂದ APL ಆಗಿದೆ, BPL ಇಂದ APL ಆಗಿದೆ ಅಂತ ತುಂಬಾ ಜನ ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು. ಹೌದು, ಈಗಾಗಲೇ BPL ಇಂದ APL ration card ಆಗಿರುವಂತದ್ದು ನಿಮ್ಗೆ ಒಬ್ರಿಬ್ರಿಗಂತಲ್ಲ, ಸಾಕಷ್ಟು ಜನರ, ಲಕ್ಷಾಂತರ ಜನರ ರೇಷನ್ ಕಾರ್ಡ್ಗಳು BPL ಇಂದ APL ಆಗಿದೆ. ಇದಕ್ಕೆ ಕಾರಣ ಸರ್ಕಾರ. ಯಾಕೆ ಅನ್ನೋದಾದ್ರೆ ಒಂದು ಕ್ವಶನ್ನ ನಿಮ್ಗೆ ಕ್ಲಾರಿಟಿಯನ್ನ ಸರ್ಕಾರ ಈ ಹಿಂದೆ ಕೊಟ್ಟಿತ್ತು. ಏನಂದ್ರೆ ನೀವು ಗೌರ್ಮೆಂಟ್ ಎಂಪ್ಲಾಯ್ ಆಗಿರ್ಬಾರ್ದು, ಜೊತೆಗೆ IT return file ಮಾಡಬಾರ್ದು ಅಂತ. ಇದನ್ನು ಮೀರಿ ಯಾರೆಲ್ಲ ನೀವು BPL ration card ಅನ್ನ ಇನ್ನೂ ಇಟ್ಕೊಂಡಿದ್ದೀರಾ ಅಂತವರದು ಸರ್ಕಾರ ಚೇಂಜಸ್ ಅನ್ನ ಮಾಡಿರುವಂತದ್ದು. ಸೊ ನಿಮ್ಗೆ ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳು, BPL ಕಾರ್ಡ್ಗೆ ಸಿಗುವಂತಹ ಸವಲತ್ತುಗಳು ಕಡಿಮೆ ಆಗತ್ತೆ ಹೊರತು ಅದ್ ಬಿಟ್ಟೆ ನಿಮ್ಗೆ ಅಕ್ಕಿ ಕೂಡ ಸಿಗೋದಿಲ್ಲ. ಅದೊಂದು ಕ್ಲಾರಿಫಿಕೇಶನ್ ನಿಮ್ಗೆ ಕೊಟ್ಬಿಡ್ತೀನಿ. ಇನ್ನು ಗೃಹಲಕ್ಷ್ಮಿ ಯೋಜನೆಗೆ ಹೊಡೆತ ಬೀಳತ್ತ ಅಂದ್ರೆ ಡೆಫಿನೆಟ್ಲಿ ಆಗಿ ಅದಕ್ಕೂ ಕೂಡ ಹೊಡೆತ ಬೀಳತ್ತೆ. ಯಾಕಂದ್ರೆ ಮೊದಲನೇದಾಗಿ ಸರ್ಕಾರ ಹೇಳಿರುವ ರೀತಿಯಲ್ಲೇ ಟ್ಯಾಕ್ಸ್ ಪೇ ಆಗಿರ್ಬಾರ್ದು ಅಂತ ತುಂಬಾ ಜನ ಇದು ಗೊತ್ತಿದ್ರು ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿದ್ದೀರಾ. ಹಾಗೆ ಹಣವನ್ನು ಕೂಡ ಎಷ್ಟೋ ಜನ ಎಷ್ಟೋ ತಿಂಗ್ಳುಗಟ್ಲೆ ಕೂಡ ಹಣವನ್ನ ಪಡ್ಕೊಂಡಿದ್ದೀರಾ. ಸೊ ಇದನ್ನ ಸರ್ಕಾರ ಗಮನದಲ್ಲಿಟ್ಕೊಂಡು ಈಗ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. 2000 ಹಣವನ್ನ ಬರೋದು ಕೂಡ ನಿಲ್ಸಿದೆ. ತುಂಬಾ ಜನ ಕೇಳ್ತಾ ಇದ್ದೀರಾ, ನಮ್ಮ ಪಕ್ಕದ ಮನೆಯವರಿಗೆ 22ನೇ ಕಂತಿನ ಹಣ ಬಂತು, ನಮಗ್ ಬಂದಿಲ್ಲ, ಸೊ ಹಂಗಾದ್ರೆ ನಾವು ಟ್ಯಾಕ್ಸ್ ಪೇ ಮಾಡ್ತಿಲ್ಲ, ಯಾಕೆ ಬಂದಿಲ್ಲ ಅಂತ ಕೇಳೋರು ತುಂಬಾ ಜನ ಇದ್ದಾರೆ. ಇದನ್ನ ನೀವು ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ, ಯಾವುದೇ ರೀತಿ ತೊಂದರೆ ಇಲ್ಲ ಅಂದ್ರೆ ನಿಮ್ಗೆ ಹಣ ಬರತ್ತೆ. ಹಾಕುವಂಥದ್ದು ಸರ್ಕಾರ ಡಿಲೇ ಮಾಡಿದೆ. ಅಥವಾ ನಿಮ್ಮ ಮಗಳು ಅಥವಾ ಮಗನು ಅಥವಾ ನೀವು ಟ್ಯಾಕ್ಸ್ ಪೇಯರ್ ಆಗಿದ್ದು, ನಿಮ್ಮ ಹೆಂಡತಿಯೋ ಅಥವಾ ಗಂಡನೋ ಯಾರೋ ಒಬ್ರು ಟ್ಯಾಕ್ಸ್ ಪೇಯರ್ ಆಗಿದ್ರೆ ನಿಮ್ಗೆ ಹಣ ಬರೋದಿಲ್ಲ. ಇಲ್ಲಿ ಮಗ ಅಥವಾ ಮಗಳು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿದಾಗ ಟ್ಯಾಕ್ಸ್ ಪೇಯರ್ ಆಗಿದ್ರೆ ನಿಮ್ಗೆ ಹಣ ಬರುತ್ತೆ. ಅಥವಾ ನಿಮ್ಮ ಹಸ್ಬೆಂಡ್ ಟ್ಯಾಕ್ಸ್ ಪೇಯರ್ ಆಗಿದ್ರೆ ಡೆಫಿನೆಟ್ಲಿ ಆಗಿ ಬರಲ್ಲ. ಯಾವುದೋ ಒಂದು ಕಂಪ್ನಿ IT BT company ಕೆಲಸ ಮಾಡ್ತಾ ಇದ್ದು, ಅಥವಾ ಒಂದು ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದು, ಅಥವಾ ಒಂದು ಕಂಪ್ನಿಯಲ್ಲಿ ಇದ್ದು ಅವರ ಸಂಬಳ 1 ಲಕ್ಷಕ್ಕೂ ಮೇಲ್ಪಟ್ಟಿದ್ದು, ಅವರು ಬಂದ್ಬಿಟ್ಟು ಟ್ಯಾಕ್ಸ್ ಪೇ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಆಗಿ ಬರೋದಿಲ್ಲ. ಹೇಗ್ ಗೊತ್ತಾಗತ್ತೆ ಅಂತ ನೀವು ಕೇಳ್ಬೋದು. ಈಗ ನಿಮ್ಮ ಕಾರ್ಡಲ್ಲಿ ರೇಷನ್ ಕಾರ್ಡ್ ಇರುತ್ತೆ, ಅಲ್ಲಿ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡ್ಸಿರ್ತೀರ ಈ KYCನ, ಅದ್ರಿಂದನೇ ಸರ್ಕಾರಕ್ಕೆ ಗೊತ್ತಾಗುವಂಥದ್ದು, ಅದ್ರಿಂದನೇ ನಿಮ್ಮ ಅರ್ಜಿಗಳನ್ನ ಕ್ಯಾನ್ಸಲ್ ಮಾಡುವಂಥದ್ದು. ದಯವಿಟ್ಟು ನೆನಪಿನಲ್ಲಿ ಇಟ್ಕೊಳ್ಳಿ. ಸೊ ನಾವ್ ಹೇಳಿಲ್ಲ, ನಮ್ಮ ಪಕ್ಕದ ಮನೆಯವ್ರು ಏನಾದ್ರು ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡ್ಸಿದಾರೋ ಅನ್ನೋದು ತುಂಬಾ ಜನ ಯೋಚನೆ ಮಾಡ್ತೀರಾ. ಹಾಗೆ ಕೆಲವ್ರು ಏನಂದ್ರೆ, ಈಗ ನನ್ನ ಸೀರೆಯ ಒಂದು ಫೋನ್ ನಂಬರ್ ಕೊಟ್ಟಿರೋದ್ರಿಂದ ತುಂಬಾ ಜನ ಈ ರೀತಿಯಾಗೂ ಕೂಡ ಕೇಳ್ತಾ ಇದ್ದೀರಾ. ಬಟ್ ಅದು ನಿಮ್ಗೆ ಜನ ಹೇಳಿ ಕ್ಯಾನ್ಸಲ್ ಮಾಡೋದಂತಲ್ಲ, ಸರ್ಕಾರನೇ ತಿಳಿದುಕೊಂಡು ಕ್ಯಾನ್ಸಲ್ ಮಾಡುವಂಥದ್ದು ಸ್ನೇಹಿತರೆ. ಇದ್ರ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ಗೊತ್ತಿರ್ಲಿ ಅಂತ ಹೇಳ್ತಾ ಇದ್ದೀನಿ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆ 23-24ನೇ ಕಂತಿನ ಹಣ ಒಟ್ಟಿಗೆ 4000 ಬಿಡುಗಡೆ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ಇನ್ನೇನು ದೀಪಾವಳಿ ಹಬ್ಬ ಬರ್ತಾ ಇದೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಸೊ ವರ್ಷದಲ್ಲಿ ಬರುವಂಥ ತುಂಬಾ ದೊಡ್ಡ ಹಬ್ಬ ಅಂತಾನೆ ಹೇಳ್ಬೋದು ದೀಪಾವಳಿ ಹಬ್ಬ. ಸೊ ತುಂಬಾ ಜನ ಈ ಹಬ್ಬಕ್ಕೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಕಾಯ್ತಾ ಇರ್ತೀರಾ. ಸೊ ಊರಿಗೆ ಹೋಗೋರು ಊರಿಗೆ ಹೋಗ್ತಾ ಇರ್ತೀರಾ, ಪಟಾಕಿಯನ್ನ ಹೊಡೆಯೋರು ಪಟಾಕಿ ಹೊಡಿತಾ ಇರ್ತೀರಾ. ಹಾಗೇನೆ ಇರುವಂಥ ಜಾಗದಲ್ಲಿ ಸಂಭ್ರಮಾಚರಣೆಯನ್ನ ಮಾಡುವವರು ಸಂಭ್ರಮವನ್ನ ಮಾಡ್ತಾ ಇರ್ತೀರಾ ಅಂತಾನೆ ಹೇಳ್ಬೋದು. ಸೊ ಈ ಹಬ್ಬದ ಟೈಮಲ್ಲಿ ಗೃಹಲಕ್ಷ್ಮಿ ಯೋಜನೆ 23, 24ನೇ ಕಂತಿನ ಹಣವನ್ನ ರಾಜ್ಯ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ. ಸೊ ಇದು ನಿಮ್ಮ ಮಹಿಳೆಯರಿಗೆ ಸಂತೋಷದ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಯಾವ ಯಾವ ಜಿಲ್ಲೆಗೆ ಬರ್ತಾ ಇದೆ ಅಂತ ಕೇಳೋದಾದ್ರೆ, ಇಲ್ಲಿ ಪ್ರತಿಯೊಂದು ಜಿಲ್ಲೆ ಉಡುಪಿ, ಕುಂದಾಪುರ, ದಾವಣಗೆರೆ, ಭದ್ರಾವತಿ, ಶಿವಮೊಗ್ಗ, ಹಾಗೇನೆ ಹಾಸನ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ಮೈಸೂರು, ಬಳ್ಳಾರಿ, ಚಿಕ್ಕಮಗಳೂರು, ರಾಯಚೂರು, ಹಾಗೇನೆ ಕೊಡಗು, ಮಡಿಕೇರಿ, ಜೊತೆಗೆ ಪ್ರತಿ ಒಂದು ಜಿಲ್ಲೆಗಳಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದೆ. ಸೊ ಈ ಜಿಲ್ಲೆಗೆ ಮೊದಲು ಬರುತ್ತೆ, ಆ ಜಿಲ್ಲೆಗೆ ಮೊದಲು ಬರುತ್ತೆ ಅಂತಿಲ್ಲ, ಒಟ್ಟಾರೆಯಾಗಿ ಎಲ್ಲ ಜಿಲ್ಲೆಗಳು ಹಣ ಡಿಲೇ ಆಗಿ ಬರುತ್ತೆ. ಡಿಲೇ ಆದರೆ ಯೋಚನೆ ಮಾಡಬೇಡಿ, ಹಣ ಬರುತ್ತೆ. ಈಗಾಗಲೇ ಯಾರಿಗೆಲ್ಲ ಇನ್ನೂ ಹಣ ಬಂದಿಲ್ಲ ಅವರಿಗೂ ಕೂಡ ಹಣ ಜಮಾ ಆಗತ್ತೆ ಅಂತಲೇ ಹೇಳ್ಬೋದು. ಇಷ್ಟು ಒಂದು ಬಹಳ ಮುಖ್ಯವಾದ ಅಪ್ಡೇಟು. ನಿಮ್ಗೇನಾದರೂ ಈ ಅಪ್ಡೇಟಲ್ಲಿ ಏನಾದ್ರು ಗೊಂದಲಗಳಿದ್ರೆ ಕಮೆಂಟ್ ಮಾಡಿ. ಹಾಗೆಯೇ ಪ್ರತಿಯೊಬ್ಬರು ಕೂಡ ಹುಷಾರಿಂದ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ಬೇಕಾದ್ರೆ ಪಟಾಕಿಗಳಿಂದ ದೂರ ಇರಿ. ಮಕ್ಕಳನ್ನ ಆದಷ್ಟು ಮಕ್ಕಳಿಂದ ದೂರದಿಂದನೇ ಪಟಾಕಿಯನ್ನ ಇಡಿಸಿ ಅಂತ ಹೇಳ್ತೀನಿ. ಆದಷ್ಟು ಹುಷಾರಿಂದ ಪಟಾಕಿ ಹೊಡೆಯಿರಿ, ಚಿಕ್ಕವರಾಗ್ಲಿ ದೊಡ್ಡವರಾಗ್ಲಿ. ಜೊತೆಗೆ ಮಕ್ಕಳಿಗೆ ಪಟಾಕಿಯನ್ನ ಹೊಡಿಲಿಕ್ಕೆ ಕೊಡಬೇಡಿ ಅನ್ನೋದೇ ನನ್ನ ಸಜೆಷನ್ನು ಪರ್ಸ್ನಲ್ ಆಗಿ. ಯಾಕಂದ್ರೆ ಮಕ್ಕಳಿಗೆ ಅಷ್ಟು ಗೊತ್ತಾಗಲ್ಲ, ಭಯ ಆಗತ್ತೆ. ಯಾವುದಕ್ಕೂ ಕಾರಣಕ್ಕೂ ತುಂಬ ಹುಷಾರಾಗಿರಿ. ನೀವು ಪಟಾಕಿ ಹೊಡೆದಿದ್ರು ನೀವು ಪಟಾಕಿ ಹೊಡೆಯುವಂಥ ಜಾಗದಕ್ಕೂ ಹೋಗ್ಲಿಕ್ಕೂ ಕೂಡ ಹುಷಾರಾಗಿರಿ ದೀಪಾವಳಿ ಹಬ್ಬವನ್ನು ಮುಗಿಯೋ ತನಕ ಅಂತ ನಾನು ಹೇಳ್ತೀನಿ. ಸೊ ಆದಷ್ಟು ಹುಷಾರಾಗಿರಿ, ಆದಷ್ಟು ಹುಷಾರಾಗಿಂದ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಪ್ರತಿಯೊಬ್ಬರು ಕೂಡ ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಕೂಡ ಪ್ರತಿಯೊಬ್ಬರು ಕೂಡ ನನ್ನ ವಿಡಿಯೋನ ನೋಡ್ತಾ ಇರೋರು, ಸೊ ಏನಾದ್ರು ನಿಮಗೆ ನನ್ನ ಇಂಟ್ರೊಡಕ್ಷನ್ ವಿಡಿಯೋದಲ್ಲಿ ನನ್ನ ಬಗ್ಗೆ ಏನಾದ್ರು ಗೊಂದಲಗಳಿದ್ರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಆನ್ಸರ್ ಕೊಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.